ಈಗ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ಮಾರಿರಲಿಲ್ಲ. He started selling it. That is a bad thing what he has done it. ಅದಕ್ಕೆ ಆನ್ಸರ್ ಇಲ್ಲ ಅವ್ರ ಹತ್ರ, bjp ಅವ್ರ ಹತ್ರ.
ನರೇಂದ್ರ ಮೋದಿಯವರು ತುಂಬ ಒಳ್ಳೆ ಆಡಳಿತ ಮಾಡಿದ್ದಾರೆ. ತುಂಬ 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 ಚೆನ್ನಾಗಿ ಕೆಲಸ ಆಕೈತೆ ಮೇಡಮ್. ಇರೋ ಪರ ಕೆಲಸ ಎಲ್ಲ ಹೈ ಕ್ಲಾಸಾಗಿ ಆಗತ್ತೆ ಮೇಡಮ್. ಮೈತ್ರಿ ಸರ್ಕಾರ ಬಂದರೆ ಕಾಂಗ್ರೆಸ್ ಏನು ಚೆನ್ನಾಗಿರಲ್ಲ ಮೇಡಮ್, BJPನೇ ಬರಬೇಕು.
ಅವತ್ತು ರೆಡ್ಡಿ ಎಷ್ಟು ಕೊಟ್ಟು ಖರ್ಚು ಮಾಡ್ದ, ಅದಕ್ಕೆ ಅವ್ರಿಗೆ ಹೆಂಗೆ ದುಡ್ಡು ಸಿಕ್ತು, ನಮಗೆ ಯಾಕೆ ಜನ ಕಾಮನ್ ಮನೆಗೆ ಯಾಕೆ ಸಿಗ್ಲಿಲ್ಲ? ಅದೊಂದಿದ್ರೆ bjp ಎಷ್ಟು ಕಚಡ ಅದು ಅಂತ ಗೊತ್ತಾಗುತ್ತೆ. ಅದೊಂದಿದ್ರೆ bjp ಎಷ್ಟು ಕಚಡ ಅದು ಅಂತ ಗೊತ್ತಾಗುತ್ತೆ. ಇನ್ನೇನು ಮಾತಾಡೋಂಗಿಲ್ಲ.
ಎಲ್ಲಿ bjp ಬಂದ್ಬಿಡುತ್ತೆ, ಎಲ್ಲಿ ಜನಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದು ಸ್ವಲ್ಪ ಭಯ ಪಡ್ತಾ ಇದ್ದಾರೆ ಅಷ್ಟೇ.
ಟ್ಯಾಕ್ಸ್ ಒಂದು ಪಾನಿಪುರಿ ತಿಂದ್ರೇನು ಟ್ಯಾಕ್ಸ್, ಒಂದು ಟ್ಯಾಕ್ಸು ಟ್ಯಾಕ್ಸ್. ನಮ್ಮಂತ ಬಡವರು ಎಲ್ಲಿಂದ ಕಟ್ಟೋಣ?
ವೀಕ್ಷಕರೇ, BNTVಗೆ ಸ್ವಾಗತ. ನಾನು ಅಂಜಲಿ. ಲೋಕಸಭಾ ಚುನಾವಣೆ ಈಗ ಮುಕ್ತಾಯವಾಗಿದೆ, ಮತ ಎಣಿಕೆ ಮುಕ್ತಾಯವಾಗಿದೆ. bjp ಅತಿ ಹೆಚ್ಚು ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಡಿದ್ದಾರೆ. ಹೀಗಿರುವಾಗ bjp ಕೊಟ್ಟಂತಹ ಭರವಸೆಗಳನ್ನ ಈಡೇರಿಸುತ್ತೋ ಅಥವಾ bjp ಹೇಳ್ದಂತೆ ನುಡಿದಂತೆ ನಡೆಯುತ್ತೋ ಅಂತ BJPಯ ಮೇಲೆ ಜನಸಾಮಾನ್ಯರ ಭರವಸೆಗಳು ಏನಿದೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಓಕೆ, ಈಗ bjp ಏನಾದ್ರು ಬಂದ್ರೆ, ಗೌರ್ಮೆಂಟ್ ಫಾರ್ಮ್ ಆಗಿ BJPನೇ ಬಂದ್ರೆ ಏನೇನ್ ಮಾಡ್ಬೋದು?
ಏನು ಮಾಡಲ್ಲ. ಅಲ್ಲ, ನನಗೆ I am not interested in ಯಾರು ಬರ್ತಾರೆ, ಯಾರು ಬಂದರೂ ನಮ್ಗೆ ಅದೇ ಆಗೋದು. That's what I'm telling you. ಈಗ ಗೌರ್ಮೆಂಟ್ ಪ್ರಾಪರ್ಟಿ ಯಾರು ಮಾರಿರಲಿಲ್ಲ. He started selling it. That is a bad thing what he has done it. ಅದಕ್ಕೆ ಆನ್ಸರೇ ಇಲ್ಲ ಅವ್ರ ಹತ್ರ, bjp ಅವ್ರ ಹತ್ರ.
ಈಗ bjp ಬಂದ್ರು ಕೂಡ ಏನು ಮಾಡೋದಿಲ್ಲ ಅಂತ ಹೇಳ್ತೀರಾ? ಕಾಂಗ್ರೆಸ್ ಬರ್ಬೇಕಿತ್ತ?
ಇನ್ನು ಅಲ್ಲ, bjp ಬಂದ್ರೆ ಇನ್ನ ಮಾರ್ಕೊಳಕ್ ಪ್ರಯತ್ನ ಪಡ್ತಾನೆ, ಬೇರೆಯವ್ರು ಬಿಡಲ್ಲ. ಈಗ ಅಲಯನ್ಸ್ ಇಲ್ಲಿ ಬಿಡಲ್ಲ ಅಷ್ಟೇ.
ಅಲ್ಲೇ ಓಕೆ, ಅವ್ರ ಜೊತೆಗಿರೋರು ಜೊತೆಗೆ ಈಗ ಬರ್ತಾರೆ ಅಂತ ಅನ್ಸುತ್ತೆ ನಿಮಗೆ? ಅಲಯನ್ಸ್ ಈಗ ನೀವು ಹೇಳಿದ್ರಲ್ವಾ, ಅವ್ರು ಬರೋದೇ ಡೌಟ್ ಅಲ್ಲಿ ಇದೆ, ಎರಡೆರಡ್ ಸಲ ಬಿಟ್ಟೋದವರು ಮತ್ ವಾಪಸ್ ಬರೋ ತರ ಇದೆ.
ಅಲ್ಲ, ಡೌಟಲ್ಲಿ ಇದಾರೆ. Who is ಈಗ ಮೋದಿ ನಿನ್ಗೇನು ನಿತೀಶ್ ಕುಮಾರ್ಗೆ ಏನು ಜಾಸ್ತಿ ಕೊಡ್ತಾನೆ ಅವ್ನು ಹೋಗ್ತಾನೆ. Who is going to pay more ಅಂದ್ರೆ who is going to get more benefit from the ಅವ್ರಿಗೂ ಕಡೆ ಹೋಗ್ತಾರೆ. Alliance is like that only ಅಲ್ವಾ?
ಹೌದು.
ನನಗೇನು ಜಬಕ್ ಜಾಸ್ತಿ ಸಿಗುತ್ತೆ ಅಂತ ಹೋಗ್ತಾನೆ.
ಈಗ bjp ಮಾಡಿರುವಂತ ಇಷ್ಟು ಕೆಲ್ಸಗಳು, ಎಲ್ಲ ಆಸ್ತಿಗಳನ್ನ ಮಾರಿ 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 ಮಾರಿನೇ.
ಮೇಡಮ್, 2000 ರೂಪಾಯಿಗೆ 2000 ರೂಪಾಯಿ ನೋಡ್ತಾನಲ್ಲ, ಅವತ್ತು ರೆಡ್ಡಿ ಎಷ್ಟು ಕೊಟ್ಟು ಖರ್ಚು ಮಾಡ್ದ, ಅದಕ್ಕೆ ಅವ್ರಿಗೆ ಹೆಂಗೆ ದುಡ್ಡು ಸಿಕ್ತು, ನಮಗೆ ಯಾಕೆ ಜನ ಕಾಮನ್ ಮನೆಗೆ ಯಾಕೆ ಸಿಗಲಿಲ್ಲ? ಅದೊಂದಿದ್ರೆ bjp ಎಷ್ಟು ಕಚಡ ಅದು ಅಂತ ಗೊತ್ತಾಗುತ್ತೆ. ಇನ್ನೇನು ಮಾತಾಡೋಂಗಿಲ್ಲ ಅಲ್ವಾ? ಅಷ್ಟೇ, ಮುಗಿದೋಯ್ತು. ಇನ್ನು ಮಾತಾಡಿ ಪ್ರಯೋಜನ ಇಲ್ಲ.
ಅದೇ ಕಾಂಗ್ರೆಸ್ ಏನಾದ್ರು ಬಂದ್ರೆ ಏನಾದ್ರು ಮಾಡ್ಬೋದು ಅಂತ ಅಂತೀರಾ? ಅಲ್ಲ, ಆಪ್ಷನ್ನೇ ಇಲ್ಲ, ಆದ್ರೂ ಕಾಂಗ್ರೆಸ್ ಬಂದ್ರೆ ಏನಾದ್ರು ಮಾಡುತ್ತೇನೆ.
ಯಾರು ಬಂದರೂ ಏನು ಮಾಡಲ್ಲ. ಅಲ್ಲ, ಕಾಂಗ್ರೆಸ್ನ ಕೊಡಲ್ಲ ಪವರ್, ಕಾಂಗ್ರೆಸ್ಗೆ ಪವರ್ ಕೊಡಲ್ಲ. ಇದೆ ಗಾಟ್ ಓನ್ಲಿ 99. ಅಲ್ಲಿ ಅದು ಅಲಯನ್ಸ್ ಇದೆ, ಏನಾಗುತ್ತೆ ನೋಡೋಣ.
ಹೌದು. ಈಗ bjp 400 ಗೆಲ್ತೀನಿ ಅಂದ್ರು 400 ಗೆದ್ದಿಲ್ಲ. ಈಗ ಬಂದಿರೋದ್ರಲ್ಲಿ ಮೈತ್ರಿ ಮಾಡ್ಕೊಂತಾರೆ, ಹೊಂದಾಣಿಕೆ ಮಾಡ್ಕೊಂತಾರೆ. ಹೊಂದಾಣಿಕೆ ಮಾಡ್ಕೊಂಡು bjp ಅಧಿಕಾರಕ್ಕೆ ಬಂದ್ಮೇಲೆ ಏನ್ ಮಾಡ್ಬೇಕು ಜನಸಾಮಾನ್ಯರಿಗೆ ಅಂತ?
ಜನಸಾಮಾನ್ಯರಿಗೆ ಬಡವ್ರ ಬಗ್ಗೆ ನೋಡ್ಬೇಕಮ್ಮ ಫಸ್ಟು. ಅವರು ಆ ಕಡೆನೇ ಅವ್ರು ಜಾಸ್ತಿ ನೋಡ್ತಾ ಇದ್ದಾರೆ ಮೋದಿ ಸರ್ ಅವರು. ಈ ಕಡೆಗೂ ಮಾಡಬೇಕು ಅವರು. ನಾವು ಅದೇ ಒಂದು ಬೇಡಿಕೆ ಮಾಡ್ಕೋತಾ ಇರೋದು. ಯಾಕಂದರೆ ಈಗ ಕಾಂಗ್ರೆಸ್ ಬಂತು ಅಂದ್ಬಿಟ್ಟು ಎಲ್ಲರೂ ಸ್ವಲ್ಪ ಹೆಣ್ಮಕ್ಳು ಸಂತೋಷದಲ್ಲಿದ್ದರು, ಕಷ್ಟಪಡ್ತಾಯಿದ್ರು, ಅದರಿಂದ ಸ್ವಲ್ಪ ಏನೋ ವ್ಯವಸ್ಥೆ ಮಾಡ್ಕೋತಾ ಇದ್ರು. ಈಗ ಎಲ್ಲಿ bjp ಬಂದ್ಬಿಡುತ್ತೆ, ಎಲ್ಲಿ ಜನಗಳಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋದು ಸ್ವಲ್ಪ ಭಯ ಪಡ್ತಾ ಇದ್ದಾರೆ ಅಷ್ಟೇ. ನಾವು ಏನು ಬೇಡ್ಕೋತಾ ಇದ್ದೀವಿ ಅಂದರೆ ಮೋದಿ ಸರ್ ಅವ್ರಿಗೆ ನಮ್ಮ ಬಡ ಜನಗಳನ್ನ ಅವ್ರು ನೋಡಬೇಕು.
ನಾವು ಅದೊಂದೇ ನಮ್ಮ ಬೇಡಿಕೆ ನಮ್ಮದು.
ಬಡ ಜನರಿಗೆ ಯಾವ ರೀತಿಯಾಗಿ ಸಹಾಯ ಮಾಡ್ಬೇಕು ಅಂತ ಹೇಳ್ತೀರಾ?
ಇರೋರು ಇರ್ತಾರೆ, ಇಲ್ದಿರೋರು ಇರ್ತಾರಮ್ಮ. ಇಲ್ದಿರೋರವ್ರಿಗೆ ಅವ್ರು ಏನು ಮಾಡಬೇಕು, ಅವ್ರ ಕರ್ತವ್ಯ ಅವ್ರು ಮಾಡಬೇಕು.
ಈಗ ರೈತರಿಗೊಂದಿಷ್ಟು, ಬಡ ಕುಟುಂಬಗಳು ಮನೆ ಕೊಡುವಂತದ್ದು.
ಹಾಂ, ಏನಂದರೆ ಈಗ ರೈತರಿಗೆ ಅವ್ರು ಜಾಸ್ತಿ ಮಾಡ್ತಾ ಇರೋದು, ಬಡ ಜನಗಳಿಗೆ ಅಷ್ಟಕ್ಕೆ ಅಷ್ಟೇನೆ ಮಾಡ್ತಾ ಇರೋದು. ಅವ್ರು ಬಡವ್ರನ್ನೂ ಮಾಡಬೇಕು, ರೈತರಿಗೂ ಮಾಡಬೇಕು, ಅಷ್ಟೇನೆ.
ಈಗ ಎಷ್ಟೋ ಜನ ಮಕ್ಳು ಓದ್ಬಿಟ್ಟು ಹೊರಗ್ ಬರ್ತಾರೆ, ಕೆಲ್ಸಗಳಿಲ್ಲ ಅವರಿಗೆ.
ಹೌದು, ಕೆಲಸ ಇಲ್ಲ, ಕಾರ್ಯ ಇಲ್ಲ, ಎಲ್ಲ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಈಗ ಕಾಂಗ್ರೆಸ್ ಬಂದಿರೋದ್ರಿಂದ 2000ದಿಂದ ಎಷ್ಟೋ ಜನ ಸ್ವಲ್ಪ ಸ್ವಲ್ಪ ಇದಾಗಿದೆ. ಈಗ ಮೋದಿ ಸಾರು 5,000 ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು 48 ಐಟಮು 42 ಐಟಮು ಏನೋ ಕೊಡ್ತೀನಂತ ಅದು ಒಂದು ಹೇಳಿದ್ದಾರೆ. ಅದು ರೇಷನ್ ಐಟಮ್ ಅಂತಲೂ ಗೊತ್ತಿಲ್ಲ, ಏನಂತನೂ ಗೊತ್ತಿಲ್ಲ ನಮಗೆ.
ಅದ್ರ ಜೊತೆಗೆ ಅವ್ರು ಹೇಳಿದ್ದಾರೆ 5 ಲಕ್ಷ ತನಕ ಆರೋಗ್ಯದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ 1ರಿಂದ 5 ಲಕ್ಷ ತನಕ
ಹ್ಞೂ ಹೌದು ಮೇಡಮ್, ಅದು ಆರೋಗ್ಯ ಅಂತ ಹೇಳಿದಾರಲ್ಲ, ಆರೋಗ್ಯ ಅದು ತಗೊಂಡೋಗಿ ಕಾರ್ಡು ಹಾಸ್ಪಿಟ್ಲಲ್ಲಿ ಕೊಟ್ಟರೆ ಅವರು ಇದು ಮಾಡ್ತಾ ಇಲ್ಲ, ತಗೋತಾ ಇಲ್ಲ ಅವರು.
ತಗೊಂತ ಇಲ್ಲ. ಸುಮ್ನೆ ಭರವಸೆ ಅಂತೀರಾ ಬಿಜೆಪಿದು?
ಹ್ಞೂ ಹೌದು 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 ಮೇಡಮ್. ಯಾಕಂದರೆ ಈಗ ತಗೊಂಡೋಗಿ ಕೊಟ್ಟಿವ್ನು ಅವ್ರು ಏನು ತಗೊಳ್ತಾ ಇಲ್ಲ ಹಾಸ್ಪಿಟ್ಲ್ಗಳಲ್ಲಿ, ಅವರು ದುಡ್ಡು ತಗೊಳ್ತಾ ಇದ್ದಾರೆ, ದುಡ್ಡು ತಗೋತಾ ಇದ್ದಾರೆ ಮೇಡಮ್ ಅವರೇ. ಯಾಕಂದರೆ ನಮ್ಮ ಫ್ರೆಂಡ್ ಅವ್ರನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಇಲ್ಲಿ ಅಂದರೆ ಸುಂಕದಕಟ್ಟೆಯಿಂದ ರಾಜರಾಜೇಶ್ವರಿ ಹಾಸ್ಪಿಟಲು ಅವರು ಇದು ಏನು ಆಯುಷ್ಮಾನ್ ಭವ ಕಾರ್ಡ್ ಅಂದ್ಬಿಟ್ಟು ತೊಗೊಂಡೋಗಿ ತೋರಿಸಿದ್ದಕ್ಕೆ ಅವ್ರಿಗೆ
ಹೌದು.
ಏನು
ತೊಗೊಂಡಿಲ್ಲ, ಅವರು ಅಮೌಂಟ್ ತಗೋತಾ ಇದ್ದಾರೆ.
ಈಗ ಹಾಗಾದ್ರೆ ಹಾಸ್ಪಿಟಲ್ ಈಗ ಗೌರ್ಮೆಂಟ್ ಇಂದ ಒಂದಿಷ್ಟು ಕೊಡ್ತಿದ್ದಾರೆ ಅಂತಾರೆ, ಜನಸಾಮಾನ್ಯರಿಗೆ ಅದ್ ಸಿಗ್ತಾ ಇಲ್ಲ, ಅದ್ ಸಿಗಂಗ್ ಮಾಡ್ಬೇಕು ಅಂತೀರಾ?
ಹೌದು, ಸಿಗಂಗೆ ಮಾಡಬೇಕು ನಮಗೆ. ಅದು ಏನು ಇಲ್ವಲ್ಲ, ಎಲ್ಲ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡ್ತಾ ಇಲ್ಲ. ನಮ್ಗೆ ಅದೇ ಭರವಸೆ ನಮಗೆ ಇದಾಗ್ತಾ ಇದೆ. ನಮಗೆ ಎಲ್ಲ ನಾವು BJP ಬರುತ್ತೆ BJP ಬರುತ್ತೆ ಅಂತ ಹಾಕ್ಬಿಟ್ಟು ಅವ್ರು ಏನು ನಮಗೆ ಇದು ಮಾಡ್ತಾ ಇಲ್ಲ. BJP ಇವಾಗ ಬಂದಿದೆ, ನಮಗೆಲ್ಲ ಸೌಕರ್ಯನೂ ಮಾಡಬೇಕು.
ಒಳ್ಳೇದು ಮಾಡಲೇಬೇಕು. ಅವ್ರು ಬಂದಿದ್ದಾರೆ, ಒಳ್ಳೇದು ಮಾಡಬೇಕು. ಮಾಡಿಲ್ಲ ಅಂದ್ರೆ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ.
ಕಷ್ಟದಲ್ಲಿ ಇರೋರ್ಗೆ ಸ್ವಲ್ಪ ತೊಂದರೆ ಆಗ್ತದೆ ಎಲ್ಲನೂ.
ಆಮೇಲೆ ಇವಾಗ ಆಯುಷ್ಮಾನ್ ಮಾಡಿದ್ದಾರೆ, ಅದರಿಂದ ಏನು ಯೂಸ್ ಇಲ್ಲ ನಮಗೆ. ದುಡ್ಡು ಕಟ್ಟಬೇಕು, ನಮ್ಮಂಥ ಬಡವರು ಎಲ್ಲಿಂದ ಕಟ್ಟೋದು?
ಈಗ ಇಂಥ ವ್ಯವಸ್ಥೆಗಳು ತಂದ್ರೆ ಆಯುಷ್ಮಾನಿಗೇನೆ ಈಗ 1ರಿಂದ 5 ಲಕ್ಷ ತನಕ ರಿಯಾಯಿತಿ ಇದೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದು ಜನಸಾಮಾನ್ಯರಿಗೆ ದಕ್ತಾ ಇಲ್ಲ ಅಂತೀರಾ?
ಹೌದು ಮೇಡಮ್, ದಕ್ತಾ ಇಲ್ಲ.
BJP ಬಂದ್ಮೇಲೆ ಈಗ ಮತ್ತೆ ಜನಸಾಮಾನ್ಯರಿಗೆ ಸಿಗೋಂಗ್ ಮಾಡುತ್ತಾ?
ಏನು ಮಾಡ್ತಾರೋ ಅವ್ರಿಗೆ, ಅವರು ಮನ್ಸಲ್ಲಿ ಏನೇನು ಭಾವನೆಗಳಿದೆ ನಮಗೆ ಗೊತ್ತಿಲ್ಲ. ಒಟ್ನಲ್ಲಿ BJP ಬಂದಿದೆ, ಏನು ಮಾಡ್ತಾರೋ ಮೋದಿ ಸರ್ ಗೊತ್ತಿಲ್ಲ ನಮಗೆ.
ಒಳ್ಳೇದ್ ಮಾಡ್ಬೇಕು ಅಂದ್ರೆ ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಒಳ್ಳೇದ್ ಮಾಡು, ಯಾವ ಯಾವ ವಿಚಾರಗಳಲ್ಲಿ?
ಮಾಡಬೇಕು ಅಂತ ನಾವು ಅದೇ ಎಜುಕೇಷನು, ಇವಾಗ
ಎಜುಕೇಶನ್ ಇರ್ಬೋದು, ಬಡವರು ಇರ್ಬೋದು.
ಬಡ ಜನರಿಗೆ ತೊಂದರೆ.
ಎಜುಕೇಷನ್ ಡೊನೇಷನ್ ಎಲ್ಲ ಜಾಸ್ತಿ ಮಾಡಿದ್ದಾರೆ. ನಮ್ಮಂಥ ಬಡವರು ಎಲ್ಲಿಂದ ಕಟ್ಟೋದು? ಕೂಲಿ ಮಾಡ್ಕೊಂಡವ್ರು ಎಲ್ಲಿಂದ ಕಟ್ಟೋದು? ಅದೆಲ್ಲ ನಮ್ಗೆ ತೊಂದರೆ ಇದೆ. ಅದೆಲ್ಲ ನಮ್ಗೆ ಸ್ವಲ್ಪ ಇದು ಮಾಡಿಕೊಡ್ಬೇಕು, ಸಾಲ್ವ್ ಮಾಡಿಕೊಡ್ಬೇಕು ಅವರು ಸರ್.
ಅದ್ರ ಜೊತೆಗೇನೀಗ ಎಲ್ಲದನ್ನು ಕೂಡ ಖಾಸಗೀಕರಣಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ BJP. ಈಗ ಗೌರ್ಮೆಂಟ್ ಕಡೆಯಲ್ಲೇ ಒಂದಿಷ್ಟು ಸ್ಕೂಲ್ಗಳು, ಕಾಲೇಜುಗಳು, ಒಂದಿಷ್ಟು ಕೆಲ್ಸಗಳಿದ್ದಿದ್ರೆ ಜನಸಾಮಾನ್ಯರಿಗೆ ಒಳ್ಳೇದಾಗ್ತಿತ್ತು ಅಂತ ಅನ್ಸುತ್ತಾ?
ಹೌದು, ಮಾಡಿಕೊಡ್ಬೇಕು. ಹೌದು, ಆಗ್ತಿತ್ತು ಮೇಡಮ್. ಸಿದ್ದರಾಮಯ್ಯ ಸರ್ ಮಾಡಿದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್.
ಈಗ ಕಾಂಗ್ರೆಸ್ ಈಗ ಇದು ಭರವಸೆಗಳನ್ನ ಕೊಟ್ಟಿದ್ರು, ಈಡೇರಿಸಿದ್ರು ಅಲ್ವಾ?
ಹೌದು ಹೌದು ಹೌದು
2000 ಇರ್ಬೋದು, ಫ್ರೀ ಬಸ್ ಇರ್ಬೋದು, ಇದೆಲ್ಲ BJP ಏನಾದ್ರು ಬಂದ್ಬಿಟ್ಟು ನಿಲ್ಲಿಸ್ತಾರೆ ಅಂತ ಅನ್ಸುತ್ತಾ?
ಅದೇನೇ ಎಲ್ಲ ಜನರಿಗೂ
ಇರುವಂತ ಭಯ.
ಹೌದು.
ಭಯ ಇರೋದು.
ಎಲ್ಲನೂ ಏನು ಜಾಸ್ತಿ ಮಾಡ್ತಾರೆ ಟ್ಯಾಕ್ಸು.
ಎಲ್ಲ ಜಾಸ್ತಿ ಮಾಡ್ತಾರೋ ಅಂತ. ಸಿಲಿಂಡರ್ ಬೆಲೆ ಎಲ್ಲ ಕಮ್ಮಿ ಆಗಿತ್ತು.
ಒಂದು ಪಾನಿಪುರಿ ತಿಂದ್ರೇನು ಟ್ಯಾಕ್ಸು, ಒಂದು ಏನಾರು ಪ್ರತಿಯೊಂದಕ್ಕೂ ಟ್ಯಾಕ್ಸು ಟ್ಯಾಕ್ಸು.
ಏನ್ ತಗೊಂಡ್ರು
ನಮ್ಮಂಥ ಬಡವ್ರು ಎಲ್ಲಿಂದ ಕಟ್ಟೋಣ?
20 ರೂಪಾಯಿ ಇದ್ರೆ, 20 ರೂಪಾಯಿ ಇದ್ರೆ ಅದ್ರಲ್ಲಿ 2 ರೂಪಾಯಿ ಟ್ಯಾಕ್ಸ್ ಅಂತಾನೆ ಹೋಗ್ಬಿಡುತ್ತೆ.
ಹೌದು ಮೇಡಮ್, ಹೌದು, ತುಂಬ ಕಷ್ಟ ಆಗುತ್ತೆ.
ತುಂಬಾ ಕಷ್ಟ ಹಾಗಾದ್ರೆ. ಇದಕ್ಕೆಲ್ಲ bjp ಸರ್ಕಾರ ಬಂದ್ಮೇಲೆ ಏನಾದ್ರೂ ಒಂದು ನಿಯಮ ಜಾರಿ ಮಾಡ್ತಾರ ಅಂತ ಅನ್ಸುತ್ತಾ?
ವ್ಯವಸ್ಥೆ ಮಾಡಬೇಕು. ಅನುಮಾನ ಇದೆ ಮೇಡಮ್ ನಮಗೆ. ಬಂದ ಇವಾಗ ಇದು ಸಿದ್ದರಾಮಯ್ಯ ಸರ್ ಹೇಳಿದ ತಕ್ಕಂಗೆ ನಡ್ಕೊಂಡಿದ್ದಾರೆ, ಎಲ್ಲನೂ ಇದು ಮಾಡಿದ್ದಾರೆ. 2000 ಇದು ಕೊಡ್ತಾ ಇದ್ದಾರೆ, ಬರ್ತಾ ಇದೆ ಎಲ್ಲ.
ಕೊಡ್ತೀನಿ.
ಇವಾಗೆಲ್ಲ ಒಂದು ಸ್ವಲ್ಪ ಧೈರ್ಯ ಆಯಿತು, 8,500 ಬರುತ್ತೆ, ನಾವು ಆ ಖರ್ಚಿಗೆ ಆಗುತ್ತೆ ಅಂತಲ್ಲ.
ಏನೋ ಹೆಣ್ಮಕ್ಳಿಗೆ ಖರ್ಚಿಗೆ ಆಗುತ್ತೆ ಅಂತ ಇದಿತ್ತು.
ಇನ್ನೊಂದು ನಮ್ಮಂಥ ಬಡವ್ರಿಗೆ ಏನಾರು ಹೋಗಿ ಮನೆ ಕೆಲಸ ಮಾಡೋರಿಗೆ, ಆಮೇಲೆ ಇದು ಗಾರ್ಮೆಂಟ್ಸ್ಗೆ ಹೋಗೋರಿಗೆ ಎಲ್ಲರಿಗೂ ತೊಂದರೆ ಇತ್ತಲ್ವ. ಸ್ವಲ್ಪ ಏನೋ ಬಂದರೆ ಮಕ್ಳಿಗೆ ಎಜುಕೇಷನು ಇಲ್ಲ ಮನೆ ಮೈಂಟನೋ ಎಲ್ಲ ಮಾಡ್ಬೋದಾಗಿತ್ತು. ಈಗ ಅದು ಹೊರ್ಟೋಯ್ತಲ್ಲ ಅಂತ ಎಲ್ಲ ಜನಕ್ಕೂ ಚಿಂತೆ ಇದೆ. 8,500 ಹೋಯ್ತಲ್ಲ, ಈಗ ಮೋದಿ ಸರ್ ಏನು ಕೊಡ್ತಾರೋ ಅನ್ನೋದು ಅನುಮಾನ ಬಂದೈತೆ ಮೇಡಮ್.
BJP ಅವ್ರು ಮಾಡ್ತಾರೆ 100ಕ್ಕೆ 100.
ಈಗ ಅವ್ರು ಹೊಂದಾಣಿಕೆ ಮಾಡ್ಕೊಂಡ್ರೆ.
ಮಾಡ್ಕೊಂಡ್ರಂಕ ಭಾಳ ಚಲೋ ಆಗತ್ತೆ ರೀ. BJP ಅವ್ರು ಬಂದ್ರೆ 100ಕ್ಕೆ 100 ಚಲೋ ಆಗ್ತೈತಿ. ಇವು ಬಸ್ ಫ್ರೀ ಫ್ರೀ ಅಂತಾರೆ, ನಮ್ಮಂಥವ್ರು ಬಸ್ ಹತ್ತಕ್ಕೆ ಆಗೋದಿಲ್ಲ. ನೌಕರಿ ಇದ್ದವರಿಗೆ ಮಕ್ಕಳಿಗೆ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತಾರೆ. 1500 ರೂಪಾಯಿ ನಿಮ್ಗೆ ಕೊಟ್ಟರೆ ಎದಕ್ಕೂ ಆಗೋದಿಲ್ಲ. 3000 ರೂಪಾಯಿ ಕೊಟ್ಟರೆ ಏನಾಗೋದಿಲ್ಲ. ಯಾವ್ದಾರು ಒಂದು ಸಣ್ಣ ಪುಟ್ಟ ನೌಕರಿ ಕೊಟ್ಟರೆ ಎಲ್ಲ ಅನುಕೂಲ ಆಗತ್ತೆ. 1500 ರೂಪಾಯಿ ಕೊಡ್ತಾರೆ ನಿಮ್ಗೆ, ನೀವು 3000 ಕೊಡ್ತಾರೆ. ನೀವು 3000 1500 ನಿಮ್ಗೆ ಎದಕ್ಕೆ ಆಗೋದಿಲ್ಲ, ಅವ್ರಿಗೆ 3000 ಎದಕ್ಕೂ ಆಗೋದಿಲ್ಲ. ಅದನ್ನ ಒಂದು ಟೈಪಿಸ್ಟು, ಆಫೀಸ್ ಪಿಯೋನು ಅಥವಾ ಎಲೆಕ್ಟ್ರಿಕಲ್ಲು, ವಾಟರ್ ಸಪ್ಲೈ ಅದಾವು ಬೇಕಾದಂಗೆ. ಅರಣ್ಯ ಖಾತೆ ಅದಾವು, ಅವ್ನು ತುಂಬಬೇಕು.
ಹೌದು,
ಪೊಲೀಸ್ ಡಿಪಾರ್ಟ್ಮೆಂಟ್ ತುಂಬಬೇಕು, ಮಾಸ್ತರ್ ನೌಕರಿ ತುಂಬಬೇಕು.
ಪೋಸ್ಟ್ ಆಫೀಸು ಎಲ್ಲದಿದೆ.
ಇವನ್ನೆಲ್ಲ ತುಂಬಿದ್ರೆ ಒಳ್ಳೇದಾಕತಿ ನಿಮ್ಮಂಥವ್ರಿಗೆ.
ಅಂದ್ಮೇಲೆ ಮೋದಿ ಬಂದು ಯಾಕೆ ಉದ್ಯೋಗ ಅವಕಾಶಗಳನ್ನ ಕೊಡ್ಲಿಲ್ಲ, ಕಡಿಮೆ ಆಗಿದೆ ಯಾಕೆ ಅಂತ?
ಅಂದ್ರೆ ಈಗ ಇವ್ರು ಬಿದ್ದಾರೆ ಈಗ BJP ಅವರು ಏನ್ರಿ. ಈಗ ಇನ್ನು ಮುಂದೆ ಅವರು ಕೇಳ್ಕೊಂಡು ಮಾಡ್ತಾರೆ.
bjp ಮಾಡ್ತಾರೆ ಅಂತ ಹೇಳ್ತೀರಾ?
ಹೌದು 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 ರೀ.
10 ವರ್ಷದಿಂದ bjp ಕೇಂದ್ರದಲ್ಲಿದ್ದು ಉದ್ಯೋಗ ಅವಕಾಶ ಕಮ್ಮಿ ಮಾಡಿದ್ದಾರೆ.
ಅಲ್ರಿ, ರೈಲ್ವೆ ಖಾತೆಗೆ ಎಷ್ಟು ರೊಕ್ಕ ಹಾಕ್ಯಾನ ಅನ್ನೋದು ನಿಮ್ಗೆ ಗೊತ್ತೈತಿ. ಮೊದಲ ಸೊಳ್ಳೆ ಕರ್ಸ್ಕೊಂಡು ಸಾಯ್ತಿದ್ವಿ ಅಲ್ಲಿ. ಈಗ ನೋಡ್ರಿ ರೈಲ್ವೆ ಹೆಂಗಾಗ್ಯಾವ್ರಿ, ರೈಲ್ವೆ ಖಾತೆ ಏನು ಹಂಗೆ ಮಾಡ್ಯಾರ ಈಗ.
ಅದು ಅರ್ಧಕ್ಕೆ ನಿಂತಿದೆಯಲ್ಲ, ತುಂಬಾ ಕಡೆ ಕಾಮಗಾರಿ ಅರ್ಧಕ್ಕೆ ನಿಂತಿದೆ.
ಅಂದ್ರೆ ಎಲ್ಲದಕ್ಕೂ ಓಡಾಡ್ಬೇಕಲ್ರಿ.
ಇನ್ನು ಅಯೋಧ್ಯೆಯಲ್ಲಿ bjp ಗೆದ್ದಿಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಸಿದ್ bjp ಗೆಲ್ಲುತ್ತೆ ಅಂದ್ರು ಗೆದ್ದಿಲ್ಲ.
ಅವ ಅಯೋಧ್ಯೆ ಅಂತಾರಲ್ಲ, ಎಲ್ಲರಿಗೂ ಆಶೀರ್ವಾದ ಮಾಡವನ, ಅವ್ರಿಗೆ ಮಾಡ್ತಾನ, ನಮಗೂ ಮಾಡ್ತಾನ, ಇವ್ರಿಗೆ ಮಾಡ್ತಾನ, ದೇವರೆಲ್ಲ.
ಆದ್ರೆ bjp ಗೆದ್ದಿಲ್ವಲ್ಲ,
ಮತ್ತು ಕಾಂಗ್ರೆಸ್ ಗೆದ್ದಿಲ್ಲ, BJP ಗೆದ್ದಿಲ್ಲ.
ಯಾವುದು ಗೆದ್ದಿಲ್ಲ.
ಸಮಾಜವಾದಿ ಗೆದ್ದಿದೆ.
ಇಲ್ಲ ಇಲ್ಲ.
ಅದು ಇಂಡಿಯಾ ಕೂಟದಲ್ಲಿ ಇರೋದಲ್ವಾ ಸಮಾಜವಾದಿ, ಅದು ಆ ಕಡೆ ಕಾಂಗ್ರೆಸ್ ಕಡೆ ಒಲ್ದಂಗ ಆಗೋಯ್ತು.
ಇಲ್ಲ, ಏನು ಒಳ್ದಿಲ್ಲ. ಯಾವ ಎರಡು ಗೆದ್ದಿಲ್ಲ. ಅವ್ರು ಮಾಡಿದ್ರು ಮೀಸಲು ಪಕ್ಷಿ ತಗೋಬೇಕು, ಇವ್ರು ಮಾಡಿದ್ರು ಮೀಸಲು ಪಕ್ಷಿ ತಗೋಬೇಕು.
ಆಗ ರಾಮ ಬಿಜೆಪಿಗೂ ಆಶೀರ್ವಾದ ಮಾಡಿಲ್ಲ, ಈ ಕಡೆ ಕಾಂಗ್ರೆಸ್ ಯಾರಿಗೂ ಆಶೀರ್ವಾದ ಮಾಡಿಲ್ಲ ಅಂತ ಅಂತೀರಾ?
ಹೌದು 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 ಹೌದು.
ಮೇಡಮ್, ತುಂಬ ಒಳ್ಳೆಯದು. BJP ಸರ್ಕಾರ ಬರಬೇಕು, ನಮ್ಮ ರಾಮ ರಾಜ್ಯ ಆಗುತ್ತೆ. BJP ಸರ್ಕಾರ ಬಂದರೆ 100ಕ್ಕೆ 100 ಒಳ್ಳೇದಾಗತ್ತೆ ಮೇಡಮ್. ನರೇಂದ್ರ ಮೋದಿಯವರು ತುಂಬ ಒಳ್ಳೆ ಆಡಳಿತ ಮಾಡಿದ್ದಾರೆ. ತುಂಬ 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 ಚೆನ್ನಾಗಿ ಕೆಲಸ ಆಕೈತೆ ಮೇಡಮ್. ಇರೋ ಪರ ಕೆಲಸ ಎಲ್ಲ ಹೈ ಕ್ಲಾಸಾಗಿ ಆಗತ್ತೆ ಮೇಡಮ್. ಮೈತ್ರಿ ಸರ್ಕಾರ ಬಂದರೆ ಕಾಂಗ್ರೆಸ್ ಏನು ಚೆನ್ನಾಗಿರಲ್ಲ ಮೇಡಮ್. BJPನೇ ಬರಬೇಕು, ನರೇಂದ್ರ ಮೋದಿನೇ ಪ್ರಧಾನಿ ಆಗ್ಬೇಕು ಮೇಡಮ್. ತುಂಬ ಒಳ್ಳೇದಾಗತ್ತೆ.
ಈಗ ರಾಮ ರಾಜ್ಯ, ರಾಮ ಕೈ ಹಿಡಿತಾರೆ ಅಂದ್ರೆ, ಆದ್ರೆ ಅಯೋಧ್ಯೆಯಲ್ಲಿ ರಾಮ ಬಿಜೆಪಿಗೆ ಕೈ ಹಿಡ್ದಿಲ್ಲ, ಅದಕ್ಕೆ ಏನಿರ್ಬೋದು ಕಾರಣ ಅನ್ಸುತ್ತೆ?
ಮೇಡಮ್ ಅವರೇ, ಅಲ್ಲೊಂದು ತಾವನಾಗ ಹೋದ್ರು ಬೇರೆ ಕಡೆ ಬಂದೇ ಬರ್ತೈತೆ. ಈ ಸರಿ ಒಂದು ಸ್ವಲ್ಪ ಇರ್ಬೋದು, ಮುಂದೆ ಅಂತೂ ಬಹುಮತದಿಂದ 100% BJP ಬಂದೇ ಬರುತ್ತೆ. ರಾಮ ಯಾವತ್ತೂ BJP ಕೈ ಬಿಡಲ್ಲ, ರಾಮನೇ ಹಿಡಿಯೋದು ಕೈ BJPನ. 100ಕ್ಕೆ 100% ಬರ್ತೈತೆ ಮೇಡಮ್ ಅವರೇ, ಒಳ್ಳೇದಾಗುತ್ತೆ.
ಜನಸಾಮಾನ್ಯರ ಮಾತು. ಬಿಜೆಪಿ ಹೊಂದಾಣಿಕೆ ಮಾಡ್ಕೊಂಡೇ ಅಸ್ತಿತ್ವ ಅಧಿಕಾರಕ್ಕೆ ಬಂದ್ರು ಕೂಡ ಬಿಜೆಪಿ 2 ವರ್ಷ ದಾಟ್ಸಕ್ ಆಗಲ್ಲ ಅಂತ ಒಂದಿಷ್ಟು ಜನ ಹೇಳಿದ್ರೆ, ಇನ್ನೊಂದಿಷ್ಟು ಜನ ನರೇಂದ್ರ ಮೋದಿ ಅವರೇ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ಅವ್ರು ಬಂದ್ರೇನೆ ನಮ್ ದೇಶಕ್ಕೆ ಮೊದಲ ಆದ್ಯತೆ ಕೊಟ್ಟು ಏನಾದ್ರೂ ಒಂದ್ ಕೆಲ್ಸ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಇದಾಗಿತ್ತು ಜನಸಾಮಾನ್ಯರ ಅಭಿಪ್ರಾಯ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube channel ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.